ಎರಡು ಲಾರಿಗಳ ನಡುವೆ ನಡೆದ ಡಿಕ್ಕಿಯ ನಂತರ ಉಂಟಾದಂಥ ಬೆಂಕಿಯಿಂದಾಗಿ ಎರಡು ಲಾರಿಗಳು ಸುಟ್ಟು ಕರಕಲಾಗಿರುವ ಘಟನೆ ಚಿಕ್ಕಬಳ್ಳಾಪುರ ತಾಲೂಕಿನ ಹುನೇಗಲ್ ಬಳಿ ನಡೆದಿದೆ. ಸಿಎನ್ಜಿ ಸಿಲಿಂಡರ್ ತುಂಬಿದ ಲಾರಿಯೊಂದು ಹುನೇಗಲ್ ಬಳಿ ತಿರುವು ಪಡೆದುಕೊಳ್ಳುತ್ತಿದ್ದಾಗ ಹಿಂಬದಿಯಿಂದ ಕಲ್ಲು ತುಂಬಿದ್ದ ಲಾರಿಯೊಂದು ಡಿಕ್ಕಿ ಹೊಡೆದು ಭೀಕರ ಅಪಘಾತ ಸಂಭವಿಸಿದೆ. ಈ ಅಪಘಾತದ ನಂತರ ಸಿಎನ್ಜಿ ಸಿಲಿಂಡರ್ ತುಂಬಿದ ಲಾರಿಗೆ ಬೆಂಕಿ ತಗುಲಿದೆ. ಈ ಬೆಂಕಿಯಿಂದಾಗಿ ಲಾರಿ ಸುಟ್ಟು ಕರಕಲಾಗಿದೆ. ಲಾರಿ ಚಾಲಕ ಬೆಂಕಿಯಲ್ಲಿ ಸುಟ್ಟು ಗಂಭೀರವಾಗಿ ಗಾಯಗೊಂಡಿದ್ದಾರೆ. ಕಲ್ಲು ತುಂಬಿದ್ದ ಲಾರಿ ವಿದ್ಯುತ್ ಕಂಬಕ್ಕೆ ಡಿಕ್ಕಿ ಹೊಡೆದು ಅದಕ್ಕೂ ಬೆಂಕಿ ತಗುಲಿ ಕಲ್ಲು ತುಂಬಿದ್ದ ಲಾರಿ ಸುಟ್ಟು ಕರಕಲಾಗಿದೆ. ಈ ಲಾರಿಯಲ್ಲಿ ಚಾಲಕ ಹಾಗೂ ಇನ್ನೊಬ್ಬರಿಗೆ ಗಾಯವಾಗಿದೆ.
ಹನ್ನೊಂದು ಗಂಟೆಗೆ ಈ ಕಡೆಯಿಂದ ಸಿ ಎನ್ ಜಿ ವೆಹಿಕಲ್ ಒಂದು ಬಂದು ಯೂ ಟರ್ನ್ ಮಾಡಬೇಕಾದ್ರೆ, ರಸ್ತೆ ನೋಡದೆ ಯೂ ಟರ್ನ್ ಮಾಡಬೇಕಾದ್ರೆ ಈ ಕಡೆಯಿಂದ ಬರ್ತಿದ್ದ ಹೈವೇಲಿ ಬರ್ತಿದ್ದ ಒಂದು ಕಲ್ಲಿನ ಗಾಡಿ ಬಂದು ಹೊಡೆದ ಇದರಿಂದ ಗಾಡಿ ಪಲ್ಟಿಯಾಗಿ ಬೆಂಕಿ ಹತ್ತಿ ಉರಿದು ಆ ಪರಿಣಾಮ ಎಲ್ಲ ಫುಲ್ಲು ಇಲ್ಲಿ ಟ್ರಾಫಿಕ್ ಜಾಮ್ ಆಗಿತ್ತು. ಮತ್ತು ರಾತ್ರಿ ಎಸ್ ಪಿ ಸಾಹೇಬರು ಬಂದಿದ್ದರು, ಫೈರ್ ಸ್ಟೇಷನ್ ಅವ್ರು ಬಂದಿದ್ದರು, ರೂರಲ್ ಸಬ್ ಇನ್ಸ್ಪೆಕ್ಟ್ರು ಎಲ್ಲ ಬಂದು ರಾತ್ರಿ ಹನ್ನೆರಡು ಒಂದು ಗಂಟೆವರೆಗೂ ಇಲ್ಲೇ ಇದ್ದು ಎಲ್ಲ ಕ್ಲಿಯರ್ ಮಾಡಿ ಮತ್ತು ವೆಹಿಕಲ್ಸ್ಗೆಲ್ಲ ಅನುಕೂಲ ಮಾಡಿಕೊಟ್ಟು ಅವರು ಹೋದರು. ಸುಮಾರು ಅಂದರೆ ಒಂದು ಮೂರು ನಾಲ್ಕು ಗಂಟೆಗಳ ಕಾಲನೇ ಟ್ರಾಫಿಕ್ ಜಾಮ್ ಆಗಿತ್ತು. ಮತ್ತು ಕೆ ಇ ಬಿ ಅವರಾಗ್ಬೋದು, ಫೈರ್ ಅವರಾಗ್ಬೋದು, ಮತ್ತು ಪೊಲೀಸ್ ಇಲಾಖೆಯವರಾಗ್ಬೋದು, ಎಲ್ಲರೂ ತುಂಬ ಶ್ರಮಪಟ್ಟು ಕೆಲಸ ಮಾಡಿ ಇದನ್ನು ಕ್ಲಿಯರ್ ಮಾಡಿಕೊಟ್ಟಿದ್ದಾರೆ. ಸಿ ಎನ್ ಜಿ ವೆಹಿಕಲ್ ಅವ್ರಿಗೆ ಡ್ರೈವರ್ಗೆ ಬಂದು ಫುಲ್ ಸುಟ್ಟಿತ್ತು, ಒಂದು ಮುಕ್ಕಾಲು ಭಾಗ ಸುಟ್ಬಿಟ್ಟಿದ್ರು. ಮತ್ತು ಕಲ್ಲಿನ ಗಾಡಿಯಲ್ಲಿದ್ದಂಥ ಡ್ರೈವರ್ಗೆ ಸ್ವಲ್ಪ ಸಣ್ಣ ಪುಟ್ಟ ಗಾಯ ಆಗಿದೆ. ಅದರಲ್ಲಿ ಇನ್ನೊಬ್ಬ ಆತ ಇದ್ದ, ಅವರಿಗೆ ಸ್ವಲ್ಪ ಹೆಚ್ಚು ಗಾಯಗಳಾಗಿ ಕಲ್ಲು ಕಾಲೊಂದು ಮುರಿದಿದೆ, ಕೈಯೊಂದು ಸ್ವಲ್ಪ ಏಟಾಗಿದೆ, ಸ್ವಲ್ಪ ಸುಟ್ಟು ಅವ್ರಿಗೂ ಗಾಯಗಳಾಗಿದೆ. ರಾತ್ರಿ ಎಲ್ಲ ಫುಲ್ ಒಂದು ಜನಜಾತ್ರೆನೇ ಸೇರಿಬಿಟ್ಟಿದೆ. ಹೆಚ್ಚು ಕಡಿಮೆ ಸುತ್ತಮುತ್ತ ಊರುಗಳೆಲ್ಲ ಇಲ್ಲೇ ಇದ್ದರು. ಊರಿನವರೆಲ್ಲ ಸ್ವಲ್ಪ ಭಯಭೀತರಾಗಿ ಊರಿಂದ ಆಚೆನೇ ಹೋಗ್ಬಿಟ್ಟಿದ್ರು. ಯಾಕಂದರೆ ಗ್ಯಾಸ್ ವೆಹಿಕಲ್ ಅಲ್ವಾ, ಏನಾಗುತ್ತೋ ಏನೋ ಅನ್ನೋ ಒಂದು ಭಯಕ್ಕೆ ಎಲ್ಲರೂ ಊರಿಂದ ಆಚೆನೇ ಹೊರಟ್ಬಿಟ್ರು.
ಲಾರಿಗೆ ಬೆಂಕಿ ತಗುಲಿದ ವಿಷಯ ತಿಳಿದು ಸ್ಥಳಕ್ಕೆ ಅಗ್ನಿಶಾಮಕ ಸಿಬ್ಬಂದಿ ಆಗಮಿಸಿ ನಂದಿಸಿದ್ದಾರೆ. ಗಾಯಾಳು ಲಾರಿ ಚಾಲಕನನ್ನ ಬೆಂಗಳೂರಿನ ವಿಕ್ಟೋರಿಯಾ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆ ಕೊಡಿಸಲಾಗುತ್ತಿದೆ.
ರಾತ್ರಿ ಇಲ್ಲಿ ಆಕ್ಸಿಡೆಂಟ್ ಆಗಿದೆ. ಯಾವ ಥರ ಆಗಿದೆ ಅದಂದರೆ, ಈ ಸಿಲಿಂಡ್ರ್ ಇರ್ತಕ್ಕಂಥದ್ದು ಗ್ಯಾಸ್ ಗಾಡಿ ಅಲ್ಲಿ ಫಿಲ್ ಮಾಡಿಬಿಟ್ಟು ಭಾರತ್ ಇದರಲ್ಲಿ ಬಂದಿದೆ. ಕ್ರಾಸ್ ಮಾಡಬೇಕಾದ್ರೆ ಈ ದಿಮ್ಮೆ ಇರ್ತಕ್ಕಂಥ ಗಾಡಿ ಬಂದು ಆಕ್ಸಿಡೆಂಟ್ ಆಗಿದೆ. ಅದರಲ್ಲಿ ಒಂದೇ ಒಂದು ಸಿಲಿಂಡ್ರ್ ಖಾಲಿ ಇರೋದ್ರ, ಈ ಫುಲ್ ಇರೋದ್ರಿಂದ ಒಂದು ಸಿಲಿಂಡ್ರ್ ಓಪನ್ ಆಗಿದೆ. ಎಲ್ಲ ಸಿಲಿಂಡ್ರು ಖಾಲಿ ಆಗಿತ್ತು. ಎಲ್ಲ ಸಿಲಿಂಡ್ರು ಇದ್ದಿದ್ದಿದ್ರೆ ಇಡೀ ಊರೇ ನಾಶ ಆಗೋ ಅಂಥ ಒಂದು ಪರಿಸ್ಥಿತಿಯಲ್ಲಿತ್ತು. ಅದಕ್ಕೆ ಕಾರಣ ಏನಂದರೆ ಈ ಡಿವೈಡ್ರು. ಡಿವೈಡ್ರ್ ಯಾವ ಥರ ಇದೆ ಅಂದರೆ, ಪಾಪ ಕಾರ್ಸ್ ಕ್ರಾಸ್ ಮಾಡಬೇಕಾದ್ರೆ ಅಲ್ಲಿ ಸಡನ್ಲಿ ಒಂದು ಎರಡು ಮೂರು ಫೀಟಲ್ಲೇ ಡಿವೈಡ್ರ್ ಕೊಟ್ಟಿದ್ದಾರೆ. ಅದು ಒಂದು ಹತ್ತು ಫೀಟು ಕ್ರಾಸ್ ಕೊಟ್ಟು ಡಿವೈಡ್ರ್ ಕೊಟ್ಟಿದ್ದಿದ್ರೆ ಏನೂ ಆಗ್ತಾ ಇರಲಿಲ್ಲ. ಆದ್ದರಿಂದ ಈ ಡಿವೈಡ್ರ್ ಒಂದು ಚೇಂಜ್ ಮಾಡಿ ಅದು ಸ್ವಲ್ಪ ಲ ಅಗಲ ಮಾಡಿ ಕೊಟ್ಟರೆ ಎಲ್ಲ ಗಾಡಿಯವರು ನಿಲ್ಸ್ಕೊತಾರೆ, ನಿಧಾನಕ್ಕೆ ಬರ್ತಾರೆ. ಆದ ಕಾರಣ ಇದೊಂದು ಡಿವೈಡ್ರ್ ಭಾರಿ ಡೇಂಜರ್ ಆಗಿದೆ. ಆ ಒಂದು ಉದ್ದೇಶ ಏನಪ್ಪ ಅಂದರೆ, ಇದೊಂದು ಶಾರ್ಟ್ ಸರ್ಕ್ಯೂಟ್ ಆಗಿದೆ. ಮತ್ತೆ ಲಾರಿ ಹೋಗಿದೆ, current electric pole short circuit ಆಗಿದೆ. ಇದು ಬ ಇದು ಕ್ರಾಸಾಗಿ ಊರಲ್ಲಿ ಕೊಟ್ಟೋಗಿದೆ. ಆ ಸಿಲಿಂಡರ್ಸು ಎಲ್ಲ ಏನಾದರೂ ಫುಲ್ ಇದ್ದು ಊರೊಳಗಡೆ ಹೋಗಿದ್ದಿದ್ರೆ ಇಡೀ ಊರು ಸರ್ವನಾಶ ಆಗ್ತಾಯಿತ್ತು. ಅದರಿಂದ ದಯವಿಟ್ಟು ಈ ಡಿವೈಡರ್ ಒಂದನ್ನು ಚೇಂಜ್ ಮಾಡಿಕೊಟ್ಟು ಎಲ್ಲರಿಗೂ ಅನುಕೂಲ ಮಾಡಿಕೊಡ್ಬೇಕಾಗಿ ವಿನಂತಿ ಮಾಡ್ಕೊಳ್ತೀನಿ.